ಖಾಸಗಿ ಶಾಲೆಗಳಿಗೆ ಅನಧಿಕೃತ ಟ್ಯಾಗ್ಲೈನ್ ಬಳಸಿ ಹಣ ಸುಲಿಗೆಯ ಆರೋಪ ಕೇಳಿ ಬರ್ತಾ ಇದೆ. ಖಾಸಗಿ ಶಾಲೆಗಳಿಂದ ಬಿಇಒ, ಡಿಡಿಪಿಐಗಳು ಹಣ ವಸೂಲಿ ಮಾಡಿದ್ದಾರೆ. ಕೃಪಾ ಸಂಘಟನೆ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಈ ರೀತಿ ಆರೋಪ ಮಾಡಿದ್ದಾರೆ. 2023-24ನೇ ಸಾಲಿನಲ್ಲಿ ಗುರುತಿಸಿದ್ದ ಅನಧಿಕೃತ ಶಾಲೆಗಳ ಸಂಖ್ಯೆ ಇಳಿಕೆಯಾಗಿದೆ. ಬೆಂಗಳೂರು ದಕ್ಷಿಣ ವಿಭಾಗದಲ್ಲಿ 900 ಅನಧಿಕೃತ ಶಾಲೆಗಳ ಗುರುತು ಮಾಡಲಾಗಿತ್ತು. ಶಿಕ್ಷಣ ಇಲಾಖೆ 900 ಅನಧಿಕೃತ ಶಾಲೆಗಳ ಪಟ್ಟಿಯಿಂದ 300ಕ್ಕೆ ಇಳಿಕೆ ಮಾಡಿದೆ. ಗುರುತು ಮಾಡಿದ್ದ ಅನಧಿಕೃತ ಶಾಲೆಗಳ ಮೇಲೆ ಯಾವುದೇ ಕ್ರಮ ಆಗಿಲ್ಲ. ಯಾರು ಹಣ ಕೊಡ್ತಾರೆ ಅಂತ ಶಾಲೆಗಳನ್ನ ಅನಧಿಕೃತ ಪಟ್ಟಿಯಿಂದ ಬಿಡುಗಡೆ ಮಾಡಲಾಗಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಬೆಂಗಳೂರು ಸೌತಲ್ಲಿ ಎಷ್ಟು ಅನಧಿಕೃತ ಶಾಲೆಗಳಿದೆ ಅನ್ನುವಂಥದ್ದನ್ನ ಮಾಹಿತಿ ಕೊಡೋದಕ್ಕೆ ಕೃಪಾ ಅಧ್ಯಕ್ಷರಾಗಿರುವಂಥ ಲೋಕೇಶ್ ತಾಳಿಕಟ್ಟೆ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಕೇಳೋಣ, ಯಾಕೆ ಶಿಕ್ಷಣ ಇಲಾಖೆ ಈ ರೀತಿ ಮಲತಾಯಿ ಧೋರಣೆಯನ್ನು ಅನುಸರಿಸ್ತಾ ಇದೆ, ಶಾಲೆಗಳ ಅನಧಿಕೃತ ಪಟ್ಟಿ ಮಾಡೋದು ಯಾಕೆ, ಆ ಶಾಲೆಗಳ ಮೇಲೆ ಯಾಕೆ ಕ್ರಮವನ್ನು ಕೈಗೊಳ್ತಾ ಇಲ್ಲ, ಜೊತೆಗೆ ಏನು ಯಾರನ್ನ ಬೆದರಿಸುವಂಥ ಒಂದು ತಂತ್ರವನ್ನು ಮಾಡ್ತಾ ಇದೆ ಅನ್ನುವಂಥದ್ದನ್ನು ಅವರೇ ಸ್ವತಃ ಹೇಳ್ತಾರೆ. ಸರ್, ಈಗಾಗಲೇ ಅನಧಿಕೃತ ಶಾಲೆಗಳನ್ನು ಪಟ್ಟಿ ಮಾಡಿ ಒಂದು ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿತ್ತು. ಆ ಶಾಲೆಗಳ ಮೇಲೆ ಯಾವ ರೀತಿ ಸರ್ಕಾರ ಕ್ರಮವನ್ನು ಜರುಗಿಸಿದೆ ಈಗ ಸದ್ಯ?
ಈಗ ಅನಧಿಕೃತ ಶಾಲೆಗಳ ಪಟ್ಟಿ ಅನ್ನೋದೇ ಒಂದು ಅವೈಜ್ಞಾನಿಕ ನಿಯಮ ಅದು. ಸೊ ಇವರು ಅನಧಿಕೃತ ಅಂತ ಗೊತ್ತಾದ ತಕ್ಷಣ ಶಾಲೆ ಮುಚ್ಚಿಸೋ ಅಂಥ ಪ್ರಯತ್ನ ಮಾಡಬೇಕು ಇಮಿಡಿಯೇಟಾಗಿ. ಅದು ಬಿಟ್ಬಿಟ್ಟು ಸುಮ್ಮನೆ ಅನಧಿಕೃತ ಅಂತ ಹೇಳ್ಬಿಟ್ಟು ಗಾಳಿ ಗುಂಡನ್ನು ಹಾರಿಸ್ಬಿಟ್ಟು ಆ ಶಾಲೆಗಳನ್ನು ಬೆದರಿಸ್ಬಿಟ್ಟು ಅವ್ರ ಹತ್ರ ಹಣ ವಸೂಲಿ ಮಾಡುವಂಥ ಕೆಲಸವನ್ನು ಕಳೆದ 3 ವರ್ಷದಿಂದ ಇಲಾಖೆ, ಶಿಕ್ಷಣ ಇಲಾಖೆ ವ್ಯವಸ್ಥಿತವಾಗಿ ಮಾಡ್ತಾಯಿದೆ. ಸೊ ಕಳೆದ ವರ್ಷ ವಿಶೇಷವಾಗಿ ನಾವು ಹೇಳೋದಾದರೆ ಇವರು 1,500 ಹತ್ತತ್ರ ಶಾಲೆಗಳು ಇಡೀ ರಾಜ್ಯದಲ್ಲಿ ಅನಧಿಕೃತ ಶಾಲೆಗಳಿದ್ದಾವೆ ಅಂತೇಳಿ ಇವರು ಅನೌನ್ಸ್ಮೆಂಟ್ ಮಾಡಿ ಆಯಾ ಶಾಲೆಗಳಿಗೆ ನೋಟಿಸ್ ಕೊಟ್ಟಿದ್ದೀವಿ ಅಂತಲೂ ಕೂಡ ಹೇಳ್ಕೊಂಬಂದರು. ಸೊ ಆವಾಗ ನಮ್ಮ ಸಂಘಟನೆ ಭಾಳ ಉಗ್ರವಾಗಿ ಅದನ್ನು ವಿರೋಧ ಮಾಡ್ತು. ಸೊ ನೀವು ಅನಧಿಕೃತ ಶಾಲಾ ಪಟ್ಟಿ ಮಾಡುವಾಗ ಕೆಲವು ಅವೈಜ್ಞಾನಿಕ ನಿಯಮಗಳನ್ನು ನೀವು ಹೇರಿದ್ದೀರ. ಒಂದು ಶಿಫ್ಟಿಂಗ್ ಆರ್ಡರ್ಸನ್ನು ನೀವೇ ಕೊಡಬೇಕಾದಂಥವ್ರು ಅಪ್ಲಿಕೇಶನ್ ಕೊಟ್ಟು ಕಳೆದ 16 ವರ್ಷದಿಂದ ಅಲಿತಾ ಇದ್ದೀವಿ, ನೀವು ಶಿಫ್ಟಿಂಗನ್ನು ಕೊಡದೆ ಅದನ್ನು ಅನಧಿಕೃತ ಶಾಲೆ ಅಂತ ಹೇಳೋ ಅಂಥದ್ದು. ಆಮೇಲೆ ಸೆಕ್ಷನ್ ಎನ್ಹಾನ್ಸ್ಮೆಂಟ್ಗೆ ನೀವೇ ಸ್ಯಾಟ್ಸ್ ಪೋರ್ಟಲಲ್ಲಿ ಮಕ್ಕಳ ಸಂಖ್ಯೆಯನ್ನು ದಾಖಲಾತಿ ಮಾಡ್ಕೊಳ್ತೀರಾ, ಮತ್ತು ತಿರುಗಿ ಅದು ಅನಧಿಕೃತ ಅಂತಲೂ ಬೇರೆ ಹೇಳ್ತೀರಾ. ಸೊ ಹೀಗೆ ಆಮೇಲೆ ರಿನ್ಯೂವಲ್ ಆಫ್ ರೆಕಗ್ನಿಷನ್ಸ್ ವಿಚಾರದಲ್ಲೂ ಕೂಡ ಅನಧಿಕೃತ ಅಂತ ಹೇಳ್ತೀರಾ. ಪಠ್ಯವನ್ನು, ಪುಸ್ತಕವನ್ನು ಇದನ್ನು ಮಾರ್ಕೆಟಲ್ಲಿ ಸಿಗುವಂಥ ಬುಕ್ಸನ್ನು ಬಳಸ್ತಾರೆ ಅಂತೇಳಿ ಅದನ್ನು ಅನಧಿಕೃತ ಅಂತ ಹೇಳ್ತೀರಾ. ಈಗ ಬೆಂಗಳೂರು ಸೌತಲ್ಲೇ ಸುಮಾರು 900 ಶಾಲೆಗಳು ಅನಧಿಕೃತ ಅಂತೇಳಿ ಇವ್ರು ಹೇಳ್ದಂಥವ್ರು ಈಗ ಕೇಳಿದ್ರೆ 200-300 ಇದ್ದಾವೆ ಅಂತ ಹೇಳ್ತಿದ್ರು. ಅಂದರೆ ಇನ್ನು 600 ಶಾಲೆಗಳು ಹೇಗೆ ಅವೇನು ಮುಚ್ಚಿದ್ವಾ, ಅಥವಾ ಆ ಶಾಲೆಗಳ ಹತ್ರ ಇವರು ಹಣವನ್ನು ಇಸ್ಕೊಂಡ್ರ, ಅಥವಾ ಆ ಶಾಲೆ ಇದ್ದಕ್ಕಿದ್ದಂಗೆ ಅಧಿಕೃತ ಆಗ್ಬಿಟ್ವಾ, ಅನಧಿಕೃತವಾಗಿ ಅಧಿಕೃತ ಆಗ್ಬಿಟ್ಟು, ಇದು ಎಲ್ಲ ಗೊಂದಲಗಳಿಗೆ ಇಲಾಖೆ ಉತ್ತರ ಹೇಳಬೇಕಾಗತ್ತೆ. ಕಾನೂನಿನಲ್ಲಿ ಏನು ಹೇಳುತ್ತೋ ಆ ನಿಯಮಗಳನ್ನು ರೂಪಿಸಿ ಆ ನಿಯಮಗಳನ್ನು ಉಲ್ಲಂಘನೆ ಮಾಡುವಂಥ ಶಾಲೆಗಳಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತಗೊಂಡು ಆ ಶಾಲೆನ ನೀವು ಮುಚ್ಚಿಸಿ. ಸೊ ಅದನ್ನು ಬಿಟ್ಬಿಟ್ಟು ಚೆನ್ನಾಗೇ ನಡೀತಾರೋ ಲೀಗಲಾಗಿ ನಡೀತಾರೋ ಅಂಥ ಶಾಲೆಗಳನ್ನು ಅನಧಿಕೃತ ಪಟ್ಟಿನಲ್ಲಿ ಸೇರಿಸ್ಬಿಟ್ಟು ಹಣ ವಸೂಲಿ ಮಾಡುವಂಥ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.